ತಗೊಳ್ಳಿ, ಇದು ನಿಮ್ಗೋಸ್ಕರ ಬಳೆ.
ಅದು ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಎನರ್ಜಿ ಬೇಕು. ಏ ತಾತನ ಮನೆಗೆ ಹೋಗ್ತಾ ಇದೀವಿ ಹೇಳು. ಅದು ಎಸ್.
ಕಿರ್ಚು. ನಾವೆಲ್ಲ ನಾಲ್ಕು ದಿನ ಊರಿಗೆ ಹೋಗ್ಬಿಟ್ಟು ಬರೋಣ ಅಂತ ಅನ್ಕೊಂಡಿದೀನಿ.
ಏನು ಊರಿಗೆ ಹೋಗೋದಾ? ಇದೇನಮ್ಮ ನಿನ್ಗಿದ್ದಕ್ಕಿದ್ದಂಗೆ ಊರ್ ನೆನ್ಪಾಯ್ತಾ?
ಲೇ ಲೇ ಲೇ, ಈಗ ದಿಢೀರಂತ ಊರಿಗೆ ಹೋಗ್ಬಿಟ್ರೆ ಊಟ ತಿಂಡಿ ಗತಿ ಏನೇ ನಂದು?
ಏನ್ ಹಿಂಗೆ ಹೇಳ್ತಾ ಇದ್ದೀರಾ? ನಾವೆಲ್ಲ ಇರೋದು ನಿಮ್ಗೆ ಬೇಸ್ ಬೇಸ್ ಹಾಕಕ? ನಮ್ಗೆ ಅಂತ ಆಸೆ ಆಕಾಂಕ್ಷೆ ಅಂತ ಏನು ಇರಲ್ವಾ?
ಸರಿ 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 ಮರೈತಿ, ಬಾಯೆಲ್ಲ ಬೆಂಕಿ ಕಾರ್ಬೇಡ ಕಡೆ. ಯಾವತ್ತು ಹೋಗ್ತಾ ಇದ್ದೀರಿ?
ಯಾವತ್ತೂ ಅಲ್ಲ, ಇವತ್ತೇ ಸಾಯಂಕಾಲ ಏಳುವರೆ ಬಸ್ಗೆ ಹೋಗ್ತಿದೀವಿ.
ಅಯ್ಯೋ ಅಮ್ಮ, ನೀನ್ ಹಿಂಗ್ ದಿಢೀರಂತ ಊರಿಗೆ ಹೋಗ್ಬೇಕು ಅಂದ್ರೆ ನಾನು ಲಗೇಜ್ ಪ್ಯಾಕ್ ಮಾಡೋದ್ ಬೇಡವಾ?
ಬೇಡ ಅಂದವ್ರು ಯಾರೇ? ವರನು ನೀನು ಬೇಗ ಬೇಗ ಲಗೇಜ್ನ ಪ್ಯಾಕ್ ಮಾಡ್ಕೊಳ್ಳಿ ರೀ.
ಹಾ ಹಾ
ನಮ್ಮನ್ನ ಬಸ್ ಸ್ಟಾಪಿಗೆ ತಗೊಂಡೋಗ್ಬಿಡ್ರಿ.
ಹೋಗಿದ್ಬಿಟ್ ಬಾ.
ವಿಶಾಲು, ಹಾಗಾದ್ರೆ ನಿನ್ನೊಬ್ಬಳನ್ನೇ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರ್ಲಾ?
ಓ, ಏನು ಫುಲ್ ಬಿಸಿ ಬಿಸಿಯಾಗಿ ಮಾತುಕತೆ ನಡೀತಿದೆ
ಆಹಾ, ಈ ಮನೇಲಿ ಏನೇ ಬಿಸಿ ಬಿಸಿ ಮಾತುಕತೆ ನಡೆದ್ರೆ ನಿನಗೆ ಗೊತ್ತಾಗ್ಬಿಡುತ್ತಲ್ಲಮ್ಮ.
ಅಲ್ವಾ? ಮತ್ತೆ ಮನೆ ಸೊಸೆ ಆಗೋಳ್ಗೆ ಮನೇಲಿ ಆಗೋದು ಹೋಗೋದು ಎಲ್ಲಾನು ಗೊತ್ತಾಗ್ಬೇಕಲ್ವಾ? ಸರಿ, ನಾನು ಇದ್ರ ಬಗ್ಗೆ ಮಾತಾಡಕ್ ಬಂದಿಲ್ಲ, ನಿಮ್ಮೆಲ್ರಿಗೂ ಒಂದ್ ಸರ್ಪ್ರೈಸ್ ಇದೆ ಅಂತ ಹೇಳಕ್ ಬಂದಿದ್ದೀನಿ.
ಸರ್ಪ್ರೈಸಾ? ನೀನ್ ಕೊಡೋ ಸರ್ಪ್ರೈಸು ಒಂಥರ ಮಜವಾಗಿರುತ್ತೆ ಕಣೆ ಶ್ರೀವಲ್ಲಿ. ಏನಿ ಸರ್ಪ್ರೈಸು? ಸುಮ್ಮನಿರಮ್ಮ.
ಏನು ನಿಲ್ಲಿಕ್ಕೆ ನಿಲ್ಲಿಕ್ಕೆ.
ಅಯ್ಯೋ ಶ್ರೀವಲ್ಲಿ,
ಅಕ್ಕ, ನೀವ್ ಬರ್ತೀರಾ ಅಲ್ವಾ?
ಹಲೋ, ನಂದಲ್ವಾ?
ನನ್ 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 ಕೇಳಿ.
ಸಾರಿ ಮಾ, ಸಾರಿ ಸಾರಿ, ಲೇಟ್ ಆಯ್ತು.
ಆಕ್ಷನ್. ನಾನು ಎಲ್ಗೂ ಬರಕ್ಕಾಗಲ್ಲ ಬರಕ್ಕಾಗಲ್ಲ ಅಂತ ಹೊರಟೋಗ್ರಮ್ಮ.
ಲೇ ವರ.
ಅತ್ತೆ, ನೀವು ಬರ್ತೀರಾ ಅಲ್ವಾ?
ಅಯ್ಯೋ, ಈ ಮನೇಲಿ ಒಂದ್ ರಾಸಿ ಕೆಲಸ ಬಿದ್ದಿದೆ, ಅದರಲ್ಲೂ ಇವತ್ತು ನಾನೆಲ್ಲೂ ಬರೋಕ್ಕಾಗಲ್ಲಮ್ಮ.
ಅಮ್ಮ, ಅಕ್ಕ, ನೀವಾದ್ರೂ ಬರ್ತೀರಾ ಅಲ್ವಾ?
ಅಯ್ಯೋ ನನ್ನ ಮರ್ವಿಗೆ ಸಾರಿ ಕಣೆ ಶ್ರೀವಲ್ಲಿ, ಮಗುಗೆ ಹೋಮ್ವರ್ಕ್ ಮಾಡಿಸೋದಿದೆ. ಹೇಗಿದ್ರು ವರನೂ ಬರಲ್ಲ ಅಂತಿದ್ದಾಳಲ್ಲ, ನಾವಿಬ್ಬರೇ ಹೋದ್ರೂ ಅವಳಿಗೂ ಬೇಜಾರಾಗುತ್ತೆ. ಒಂದು ಕೆಲಸ ಮಾಡೋಣ, ಮತ್ತೆ ಯಾವಾಗಾದ್ರೂ ಹೋಗೋಣ, ಇವತ್ತೇನು ಬೇಡ ಕಣೆ, ಪ್ಲೀಸ್ ಬೇಜಾರು ಮಾಡ್ಕೋಬೇಡ.
ಶ್ರೀವಲ್ಲಿ, ನಾವಿಬ್ರು ಸಿನಿಮಾಗೆ ಹೋಗೋಣ.
ಏನೂ ಬೇಕಾಗಿಲ್ಲ, ಜನರು ಬರ್ತಿಲ್ಲ ಅಂತ ಆ ಥಿಯೇಟರ್ ಎಲ್ಲ ಶೋನೇ ಕ್ಯಾನ್ಸಲ್ ಮಾಡಿದ್ದಾರೆ. ಆ ಥಿಯೇಟರ್ ಅಲ್ಲಿ ಸಿನಿಮಾನೇ ನಡೀತಿಲ್ಲ.
ಹಾಂ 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 ಅಯ್ಯೋ, ಲೇ ಲೇ ಲೇ, ಅಲ್ಲಪ್ಪ.
ಲೇ ಬಾ ಮಗಳೇ.
ಹಾಂ ಹಾಂ, ಕೊಡು ಕೊಡು.
ಕಾಫಿ.
ಮತ್ತೆ ಕಾಫಿ ಕುಡಿ.
ಅಳಿಂದ್ರೆ, ಈ ಮನೇಲಿ ಮುಖ ತೊಳೆದು ಹಲ್ಲುಜ್ಜೆ ಕಾಫಿ ಕುಡಿಯೋದು.
ಆ, ಅದು ನನಗೂ ಗೊತ್ತು. ನಾನು ಈ ಮನೆ ಅಳಿಯ ಅಲ್ವಾ, ಆ ರೂಲ್ಸ್ ಎಲ್ಲ ನನ್ನ ಹತ್ರ ನಡೆಯಲ್ಲ. ಆ, ನಾನು ಕಾಡಲ್ಲಿದ್ರು ಸಿಂಹನೇ, ಮನೇಲಿದ್ರು ಸಿಂಹನೇ.
ರೀ, ಮಗು ತಿನ್ನಿಸ್ತಿರೋದು, ನೀವು ಹೋಗಿ ಮುಖ ತೊಳ್ಕೊಂಬನ್ನಿ, ನಿಮ್ಗೂ ತಿಂಡಿ ಕೊಡ್ತೀನಿ.
ಅಪ್ಪ, ಚಿಕ್ಕ ಮಕ್ಕಳು ತಿನ್ನೋದನ್ನ ನೀನ್ ಕಿತ್ಕೊಂಡ್ ತಿಂತಿದ್ಯಲ್ಲ.
ಆ,
ಇಲ್ಲ, ನನ್ನ ಮಗನ ಬಿಟ್ಟು ನಾನು ಇರೋಕ್ಕಾಗಲ್ಲ. ನಾನು ಅವನ ಜೊತೆ ಟ್ರಾಲಿ ಇಲ್ಲೇ ಇರ್ತೇನೆ, ನಾನು ಬರೋದು. ಇವನ್ ನೋಡಿದೆ, ಮತ್ತೆ ಅವನ್ ನೋಡಿದೆ, ಮತ್ತೆ ಇದು ನೋಡಿದೆ. ಹ್ಮ್ ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಇಲ್ಲ ನೋಡ್ಬಿಟ್ಟ ನೀನು ಗಾಬರಿಲಿ ಅದಾಗ್ತಿದ್ದಂಗೆ. ಓ ಹೌದಾ, ಯಾಕೆಲ್ಲ ಸುಮ್ಮನೆ ಆಗ್ಬಿಟ್ರಿ? ಓಕೆ ಓಕೆ, ನಾನಿಲ್ಲ ಹೋಗ್ತೀನಿ ಹೋಗ್ತೀನಿ ಅಂತ ಅಪ್ಪ ಹೇಳು. ಅಯ್ಯೋ ನೀವು ಇಲ್ಲಿ ನನ್ನ ಕೈ ಅಮ್ಮ, ನನ್ನ ಕೈ ಆಕ್ಷನ್. ಹೋಗ್ತೀನಿ ನಾನು, ಇಲ್ಲಿ ಮನೆ ಬಿಟ್ಟು ಹೋಗ್ತೀನಿ ಅಷ್ಟೇ. ತಾತ ಹೇಳು, ನೀವಿದ್ರೆ ನಮ್ಗೆ ಸಂತೋಷ. ಓ ಅಪ್ಪ.
ಏನ್ ತಂದಿದ್ದೀನಿ ನೋಡಿ, ತಗೊಳ್ಳಿ, ಇದು ನಿಮ್ಗೋಸ್ಕರ ಬಳೆ.
ಧನಲಕ್ಷ್ಮಿ ಎದುರ್ಬೇಕು ಬರ್ತಿದ್ದಂಗೆ
ಬಳೆ. ಪುಟ್ಟ.
ಓಡಿ ಓಡಿ ಓಡಿ.
ಇಲ್ಲ, ನಾನಿದ್ದೀನಲ್ಲ, ನನಗೆ ಫಸ್ಟ್ ಕೊಡು.
ಐಶು ನೋಡಿ ಇಲ್ಲಿ ಮಧ್ಯೆ.
ಹಂಗೆ ತಗೋಬೋದು.
ಹೋಗು ಆಂಟಿ ಹತ್ರ.
ತಗೋ, ನಿನಗೆ ಅಂತ ಸ್ಕೆಚ್ ಪೆನ್ನು, ಕಲರ್ ಪೆನ್ಸಿಲ್ ಎಲ್ಲ ತಂದಿದ್ದೀನಿ, ತಗೋ.
Thank you ಅಕ್ಕ, thank you ಅತ್ತೆ.
ಅಯ್ಯೋ.
ಓಡು ಓಡು ಓಡು.
ಮೆಹಂದಿ ಕೇಳಿದ್ರಲ್ಲ, ತಗೊಳ್ಳಿ, ಅದೂ ತಂದಿದ್ದೀನಿ.
Thank you ಕಣೆ ಶ್ರೀವಲ್ಲಿ.
ಆ, ಬರು.
ಹೋಗಿ ಹೋಗಿ ಹತ್ರಕ್ಕೆ ಹೋಗಿ.
ಬರು, ನೋಡು, ನೀನ್ ಕೇಳಿದ ನೇಲ್ ಪಾಲಿಶೇ ತಂದಿದ್ದೀನಿ, ಸೇಮ್ ಅದೇ ಕಲರೇ.
ಅಂತ ಸುತ್ತಾಡ್ಕೊಂಡು ಬನ್ನಿ, ಇಲ್ಲಿ ಮನೆಯಲ್ಲಿ ಹುಡ್ಕಾಡಿ.
ಯಾಕೆ ಇದೆಲ್ಲ ತರಕ್ ಹೋದೆ?
ಬನ್ನಿ.
ನಾವೇ
ಅತ್ತೆ, ಸುಬ್ಬು ಇಲ್ವಾ?
ಇನ್ನೇನು ಬರೋ ಹೊತ್ತಾಯ್ತಮ್ಮ, ಇನ್ನೂ ಬಂದಿಲ್ಲಮ್ಮ, ಇನ್ನೇನು ಬರೋ ಹೊತ್ತಾಯ್ತು ರೀ. ರಾಮ್ ರಾಜ್ಕುಮಾರಿನೋ ಮಹಾರಾಣಿ?
ರೀ.
ಓಕೆ.
ಹಾ, ಓಕೆ, ಇಲ್ಲಿ ಕ್ಲೋಸ್ ಇದೆ, ತೊಂದರೆ ಇಲ್ಲ.
ಹಾಂ.
ಹಾ, ಅಂದ್ರೆ ಡೈರೆಕ್ಷನ್ ಅಂತಾನೆ ಬೇಕಾಗಿಲ್ಲ.
ಹ್ಞೂ.
ರೋಲ್. ಬಾಳೆಹಣ್ಣು ಈಗ ನೋಡ್ಬಾರ್ದಮ್ಮ.
ಇನ್ನು ಅತ್ತೆನೂ ನನ್ನ ನೋಡ್ಬೇಕು, ಓಕೆ?
ಹಾ, ಅತ್ತೆ ನೋಡ್ತಾರ, ಅತ್ತೆ ಅದ್ರ ಬಗ್ಗೆ ಮಾತಾಡಬೇಕು. ರೋಲ್.
ಕೊಡಮ್ಮ ಅನ್ಕೊಂಡಿದ್ಯಾ? ಆಕ್ಷನ್.
ಆ ದಿನ ಬರೋದನ್ನೇ ಕಾಯ್ತಾ ಇದ್ದೀನಿ ಅಕ್ಕ. ಆದ್ರೆ ಈಗ ಸದ್ಯಕ್ಕೆ ಸುಬ್ಬು ರೂಮ್ನ ಕ್ಲೀನ್ ಮಾಡಿ ಬರ್ತೀನಿ. ಪಾಪ, ಅವ್ನು ಹುಷಾರಾಗಿ ಈಗ ತಾನೇ ಎದ್ದಿದ್ದಾನೆ. ಆ ರೂಮಲ್ಲಿರೋ ದಿಂಬು, ಹಾಸಿಗೆ ಯಾವುದು ಸರಿಗಿಲ್ಲ. ಅದಕ್ಕೆ ಅದನ್ನೆಲ್ಲ
ಪಿಕ್ಚರ್ಗ? ಆಹಾ, ನೀನು ಈ ಮನೆ ಸೊಸೆಯಾಗಿ ಬಂದ್ರೆ ಈ ಮನೆ ಬಡತನ ಕಡಿಮೆ ಮಾಡ್ತೀಯಾ ಅಂತ ಅನ್ಕೊಂಡಿದ್ದೆ. ಆದ್ರೆ ಇ- ಇರು ಕಂದ.
ಪೂರ್ತಿ ಇದೆ, ನಾನು ಡೈಲಾಗ್ ಅಂತ ಹೇಳ್ತೇನೆ, ಆಮೇಲೆ ತಗೋ.